ಆದಿಗುರು ದಕ್ಷಿಣಾಮೂರ್ತಿ ಭಾರತೀಯ ಸಂಸ್ಕೃತಿ ವಿಶ್ವದ ದೇಶಗಳಿಗೆ ಮಾದರಿಯಾಗಿದೆ ಈ ಸಂಸ್ಕೃತಿಯ ವಿಕಾಸಕ್ಕೆ ಮೂಲಭೂತ ಕಾರಣ ಗುರುತತ್ವ ಎಂಬ ಸತ್ಯವನ್ನು ಅದು ಬೋಧಿಸುತ್ತದೆ ವ್ಯಕ್ತಿಯ ಷೋಡಶ ಸಂಸ್ಕಾರಗಳು ಪರಿಪೂರ್ಣಗೊಳ್ಳಲು ಗುರು ಮುಖ್ಯ ಪಾತ್ರ ವಹಿಸುತ್ತಾರೆ ಅಜ್ಞಾನಾಂಧಕಾರವನ್ನು ವಿಲೀನಗೊಳಿಸಿ ಜ್ಞಾನ ಜ್ಯೋತಿಗಳನ್ನು ಪ್ರಜ್ವಲಿಸುವ ಗುರುವು ನೇರ ದೈವ ಸ್ವರೂಪ ಎಂದು ನಮ್ಮ ಭಾರತೀಯ ಸಂಸ್ಕೃತಿಯು ವರ್ಣಿಸಿದೆ ಆಲಯಂ ಕರುಣಾಲಯಂ ಎಂಬಂತೆ ಆದಿಗುರು ದಕ್ಷಿಣಾಮೂರ್ತಿ ಶಂಕರರನ್ನು ನಮ್ಮ ಸಂಸ್ಕೃತಿ ಸ್ತುತಿಸಿದೆ ಗುರು ಸೇವೆ ಮಹಾಭಾಗ್ಯ ಎಂದು ಭಾವಿಸಿ ಅನೇಕ ಮಹನೀಯರು ಈ ವೇದಭೂಮಿಯನ್ನು ಪವಿತ್ರಗೊಳಿಸಿದ್ದಾರೆ ಗುರುವಿನ ಮಹತ್ವ ವ್ಯಕ್ತಿಯ ಶಿಸ್ತಿನ ಜೀವನವನ್ನು ಜನ್ಮಾಂತರದವರೆಗೂ ಒಂದು ಉತ್ತಮ ಸಂಸ್ಕೃತಿಯಾಗಿ ರೂಪಿಸುವ ಕೆಲಸ ಗುರು ಮಾಡುತ್ತಾರೆ ಗುರು ಹಿರಿಯರು ಸಂಸ್ಕಾರದ ಮಾರ್ಗದಲ್ಲಿ ಮುಂದುವರಿದ ಮಹನೀಯರು ಮಾನವ ಸಮಾಜಕ್ಕೆ ಪರಿಪೂರ್ಣ ಜ್ಞಾನವನ್ನು ಹರಡಲು ಮಹತ್ವದ ಪಾತ್ರ ವಹಿಸಿದ್ದಾರೆ ವ್ಯಕ್ತಿಯ ಮೊದಲ ಗುರು ತಾಯಿ ಆಕೆಯಲ್ಲಿಯೇ ಜೀವನದ ಮೊದಲ ಪಾಠ ಪ್ರಾರಂಭವಾಗುತ್ತದೆ ಆದರೆ ಆ ಜ್ಞಾನವನ್ನು ಸಂಪೂರ್ಣಗೊಳಿಸಿ ವ್ಯಕ್ತಿಯನ್ನು ಸತ್ಸಂಸ್ಕಾರಿಯಾಗಿ ರೂಪಿಸುವುದು ಗುರುಗಳ ಅನುಗ್ರಹದಿಂದಲೇ ಸಾಧ್ಯ ಗುರುಜ್ಞಾನ ಮತ್ತು ಮಹತ್ವ ಗುರುವಿನ ಉಪದೇಶಗಳನ್ನು ಪಾಲಿಸಿಕೊಂಡು ಹೋದ ಶಿಷ್ಯನೊಬ್ಬ ತಾನು ಗುರುಸ್ಥಾನದವನು ಆಗುವವರೆಗೂ ಆ ಜ್ಞಾನವನ್ನು ಹಂಚುತ್ತಲೇ ಇರುತ್ತಾನೆ ಈ ಸಂದರ್ಭದಲ್ಲಿ ನಾವು ಒಂದು ಚೀನಿ ನಾಣ್ಣುಡಿಯನ್ನು ನೆನಪಿಸಿಕೊಳ್ಳಬಹುದು ಜ್ಞಾನವಿಲ್ಲದ ಜೀವನವು ಫಲ ಕೊಡುವ ಭೂಮಿಯಿಲ್ಲದಂತಿದೆ ದಕ್ಷಿಣಾಮೂರ್ತಿಯನ್ನು ಜ್ಞಾನದಾಯಿಯಾಗಿ ಆದಿಗುರುವಾಗಿ ಭಾರತೀಯ ಸಂಸ್ಕೃತಿ ಪ್ರತಿಪಾದಿಸಿದೆ ಈ ಶ್ಲೋಕದಲ್ಲಿ ಆ ಮಹಿಮೆ ಸ್ಮರಿಸಲಾಗಿದೆ ಗುರುವೇ ಸರ್ವ ಲೋಕಾನಾಂ ಭಿಶಿಚೇ ಭವರೋಗಿಂ ಸರ್ವವಿದ್ಯಾನಾಂ ಸರ್ವ ವಿದ್ಯಾನಂ ನಮ ಗುರುವಿನ ತತ್ವ ಮತ್ತು ಪಾತ್ರ ಗುರುಜ್ಞಾನವನ್ನು ನಿಷ್ಕಾಮ ಭಾವನೆಯಿಂದ ಶಿಷ್ಯರಿಗೆ ಹಂಚುತ್ತಾರೆ ಯಾ ವಿದ್ಯಾ ಎಂಬಂತೆ ಪೂರ್ವಜನ್ಮದ ಪುಣ್ಯಫಲದಿಂದ ಮಾತ್ರ ಶಿಷ್ಯನು ಸರಿಯಾದ ಗುರುಗಳನ್ನು ಪಡೆಯಬಹುದು ಗುರುವಿನ ಶ್ಲೋಕ ಚಿದಾಕಾಶಂ ಸಚ್ಚಿದಾನಂದ ವಿಗ್ರಹಂ ನಿರ್ವಿಕಲ್ಪಂ ನಿರಬಾದಂ ದತ್ತಮಾನಂದ ಮಾಶ್ರಯ ದಕ್ಷಿಣಾಮೂರ್ತಿಯ ಸ್ತುತಿ ಓಂ ನಮೋ ದಕ್ಷಿಣಾಮೂರ್ತಯೇ ನಮ ಮೌನವ್ಯಾಖ್ಯಾ ಪ್ರಕಟಿತ ಪರಬ್ರಹ್ಮತತ್ವಂ ಯುವಾನಂ ಬ್ರಹ್ಮನಿಷ್ಠೈರ ಆಚಾರ್ಯೇಂದ್ರಂ ಕರಕಲಿತ ವರ್ಷಿಷ್ಟಾಂತವ ಸುಧುಷಿಗಣೈರಾವತಂ ಭ್ರಮನಿಷ್ಠೈರಚಾರ್ಯಂದ್ರಂ ಕರ್ಕಲಿತ ಚಿನ್ಮುಧ್ರಮಂದಮೂರ್ತಿ ಸ್ವಾತ್ಮರಂ ಮುದಿತವದಂ ದಕ್ಷಿಣಮೂರ್ತಿಮೇ ವಟವೃಕ್ಷಸಮೀಪೂಮಿಭಾಗೇಷಣ್ಣ ಸಕಲ ಗುರುಮೀಶಂ ದಕ್ಷಿಣಾ ದಕ್ಷಿಣ ತ್ರಿಭುವನಗುರುಮೀಶಂ ಶ್ರೀ ದಕ್ಷಿಣಾ ದಕ್ಷಣಮಕ್ಷಿಣಾಮಮೂರ್ತೈ ನಮಃ